ನಮಸ್ಕಾರ ಮತ್ತು ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ಎಪ್ಪತ್ತೈದು ಪಾಯಿಂಟ್ ಕೊನೆಯ ಒಂದು ಇಪ್ಪತ್ತು ಪರ್ಸೆಂಟ್ ಏರಿಸಿದ್ರು. ಇದಪ್ಪ ನಾನು ಮಾಡ್ಕೊಂಡ ಟೈಮಲ್ಲಿ ನೂರ ಎಪ್ಪತ್ತೈದು ಪಾಯಿಂಟ್ ಏಟು. ಇನ್ನೂ ಒಂದೂವರೆ ಗಂಟೆ ಮಾರ್ಕೆಟ್ ಇದೆ, ಅದು ತುಂಬಾನೇ ಏಟಿದೆ. ಇನ್ನೂರೈವತ್ತು ಪಾಯಿಂಟ್ ಏಟು. ನಾನು ಹೇಳಿದಂಥ ಲೆಕ್ಕಾಚಾರ ನಿನ್ನೆ ಇವತ್ತು ನನಗೆ ವರ್ಕೌಟ್ ಆಗ್ಬಿಡ್ತು. ನಮ್ಮ ಟ್ವೆಂಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಹೋಗೋದು ತುಂಬ ಕಷ್ಟ. ಅದು ಯಾಕೆ ಅಲ್ಲ ಅಂತ ಕೆಲವು ವಿಷಯಗಳೆಲ್ಲ ನೋಡೋಣ. ನಿನ್ನೆ JP Morgan ಜೇಲಿ ಟೈಮಲ್ಲಿ ಏನು ಹೇಳಿದ್ರು ಅಂದರೆ, ರಿಸ್ಕ್ ತುಂಬ ಇದೆ, ಮಾರ್ಕೆಟಲ್ಲಿರೋರು ರಿಸ್ಕ್ನ ಸರಿಯಾಗಿ ಗಮನಿಸ್ತಾ ಇಲ್ಲ ಅಂತ. ಇವತ್ತು Citi group head Jamie Fraser ಏನು ಹೇಳಿದ್ರು ಅಂದರೆ, ಮಾರ್ಕೆಟಲ್ಲಿ big things are happening, pricing of risk ಇನ್ನೂ ಲಾಂಗ್ ಟೈಮ್ ಲಾಂಗ್ ಟರ್ಮಲ್ಲಿ ಏರ್ತಾನೆ ಹೋಗ್ತಾ ಇದೆ ಅಂತ ಹೇಳಿದ್ರು. ಬೇಸಿಕ್ಲಿ ಅವ್ರು ಹೇಳೋದೇನೆಂದರೆ, ಥರ್ಟಿ ಇಯರ್ ಇಂಟ್ರೆಸ್ಟ್ ಸ್ಪ್ರೆಡ್ ಏರ್ತಾ ಇದೆ ಅಂತ. ತರ್ಟಿ ಇಯರ್ ಇಂಟ್ರೆಸ್ಟ್ ಏರುತ್ತೆ ಅಂದರೆ ಓವರಾಲ್ ಆಗಿ ಯಾರು ಅಮೇರಿಕನ್ ಅಸೆಟ್ಸ್ನ ತಗೊಳ್ಳಲ್ಲ ಅಂತಿದ್ದಾರೆ. It is a beautiful bill ಅಂತ ಟ್ರಂಪ್ ಹೇಳಿದ್ರು ಮಾರ್ಕೆಟು ಅದನ್ನು ಬ್ಯೂಟಿಫುಲ್ ಬಿಲ್ ಅಂತ ಅಂದ್ಕೊಂಡಿಲ್ಲ. ಓವರಾಲ್ ಆಗಿ ಇದರಿಂದ ಇದು ಏರುತ್ತೆ, ಯಾವುದು ಡೆಫಿಸಿಟ್ ಏರುತ್ತೆ ಅದು ತಾನೇ ಮಾರ್ಕೆಟ್ ಅನ್ಕೋತಾ ಇದೆ. ಅದರಿಂದ ಇದು ನಿಮ್ಮ ಟೀಮ್ನ ಅಷ್ಟು ತನಕ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ಕ್ಯಾಲ್ಕುಲೇಷನ್ಸ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ. ಗೋಲ್ಡ್ ನಿನ್ನೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಆ್ಯಂಡ್ ತರ್ಟಿಯಲ್ಲಿ ನಿನ್ನೆ ನೋಡಿದೆ, ನಲವತ್ತೆಂಟು ಡಾಲರ್ ಏರಿದೆ. ಆದರೆ ಇವತ್ತು ಇಲ್ಲಿ ಬೆಲೆ ಇಂಡಿಯಾದಲ್ಲಿ ನಲ್ವತ್ತು ರೂಪಾಯಿ ಬಿದ್ದಿದೆ. ಎಂಟು ಸಾವಿರದ ಏಳ್ನೂರ ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಸಿಗ್ತಿದೆ. ಕನ್ಸಿಡರ್ ಮಾಡ್ಕೊಳ್ಳಿ, ಯಾಕಂದರೆ ಲಾಂಗ್ ಟರ್ಮ್ ಟ್ರಜೆಕ್ಟ್ರಿ ಗೋಲ್ಡ್ಗೆ ತುಂಬ ಪಾಸಿಟಿವ್ ಆಗಿದೆ. ಅದರಿಂದ ಗೋಲ್ಡ್ನ ಕನ್ಸಿಡರ್ ಮಾಡೋದ್ರಲ್ಲಿ ನಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಅದರಿಂದ ಗೋಲ್ಡ್ನ ಕನ್ಸಿಡರ್ ಮಾಡಿ. ಎಕನಾಮಿಕ್ ಟೈಮ್ಸಲ್ಲಿ ಒಂದು ಲೀಡ್ ಸ್ಟೋರಿ ಬಂತು, ಅದು ನಿಮ್ಮ ಹತ್ರ ನಾನು ಹೇಳಬೇಕು. ನಮ್ಮ I N ಬಿನ ನಂಬಿ ಎಲ್ಲ ಈ ಕೋಕೋ, ಫ್ಯಾಂಟಾ, Pepsi ಈ ಥರ ಡ್ರಿಂಕ್ಸ್ ಮಾಡುವಂಥ ಕಂಪನಿ, AC ಮಾಡುವಂಥ ಕಂಪನಿ ಎಲ್ಲ ಪ್ರೊಡಕ್ಷನ್ನು ಓವರ್ ಮಾಡಿಬಿಟ್ರಂತೆ. ಆಮೇಲೆ ನೋಡಿದ್ರು ಅಂದರೆ ಈ ಬಿಸಿಲಲ್ಲಿ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಸಬೂಬು ಹೇಳ್ತಾನೆ ಇದ್ದಾರೆ. ಮೇ ಇಪ್ಪತ್ತನೇ ತಾರೀಕು ಬಂದ್ಬಿಟ್ಟು ಟ್ರೈನೇ ಕಾಣ್ತಾ ಇಲ್ವಂತೆ. ಅದು ಮಾತ್ರ ಅಲ್ಲದೆ ಬೆಂಗಳೂರಲ್ಲಿ ತುಂಬ ಮಳೆ ಬಂದು ಫ್ಲಡ್ಡಿಂಗ್ ಬೇರೆ ಬಂದಿದೆಯಂತೆ. ಮದ್ರಾಸಲ್ಲಿ ನಿನ್ನೆ ನಾನು ತಿರುಗಿ ಬರುವಾಗ ಅಲ್ಲಿ ತಕ್ಷಣನೇ ಮಳೆ. ಮದುರೆ ತಿರುಚಿನಲ್ಲಿ ಮಳೆ ಬಂದು ಬೇರೆ ಫ್ಲೈಟ್ ಬದಲಾಯಿಸಿದ್ದು. ಎಲ್ಲ ಜಾಗದಲ್ಲೂ ಐಸೋಲೇಟೆಡ್ ಶವರ್ಸ್ ತುಂಬ ಜಾಸ್ತಿ ಇವೆ. ಮದ್ರಾಸಲ್ಲೇ ನಾವು ಎದುರು ನೋಡಿದಂಥ ಲೆವೆಲ್ಲೇ ಬಿಸಿಲು ಇಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ಬಟ್ ಈ Coke, Pepsi, ಫ್ಯಾಂಟಾ ಮಾಡೋರು, AC ಮಾಡೋನು ನಮ್ಮ ಸೇಲ್ಸು ಕಡಿಮೆ ಆಗಿದೆ. ಇಲ್ಲಿ ಬಂದು ಲಾಸ್ಟ್ ಇಯರಿಂದ ಈ ಇಯರ್ಗೆ ಮೂವತ್ತು ಪರ್ಸೆಂಟ್ ಕಡಿಮೆ ಆಗಿದೆ. ಈ ರಿಟೈಲರೆಲ್ಲ ನಾವು I M ಡಿನ ಅನ್ನೋದು ಎಂಬ ಸ್ಟಾಕ್ಸ್ನ ಕೊಟ್ಬಿಟ್ವಿ, ಅವ್ರು ಇನ್ಮೇಲೆ ಸ್ಟಾಕ್ನ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರು. ಅದೇ ಅಪ್ಲಯನ್ಸಸ್ ಅವ್ರು ಹೆಡ್ಡು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ನಾರ್ತ್ ಇಂಡಿಯಾದಲ್ಲಿ ಮಾತ್ರ ಅಲ್ಲಿ ಡಿಮ್ಯಾಂಡ್ ಇದೆ, ಬಟ್ ಬೇರೆ ಕಡೆಗಳಲ್ಲಿ ಕಡಿಮೆ ಆದ ಡಿಮ್ಯಾಂಡ್ ನಾವು ಮೀಟ್ ಮಾಡಿಲ್ಲ ಅಂತ. ಮೇ ಹತ್ತನೇ ತಾರೀಕು ಈ ಒಂದು ನ್ಯೂಸ್ ಅಂದರೆ ನಿಮ್ಮ ಒಂದು ಮೂವತ್ತು ದಿನದಲ್ಲಿ ಈ ಸಮ್ಮರ್ಲೇ ಮುಗಿದು ಬಿಡುತ್ತೆ.
ಅಲ್ಲಿ ಮಾನ್ಸೂನ್ ಬರುತ್ತೆ ಅಂತ ಮಾತಾಡ್ಕೋತಾ ಇದ್ದಾರೆ. ಮದ್ರಾಸಲ್ಲಿ ಮಳೆ ಬರಲ್ಲ, ಸುತ್ತಮುತ್ತ ಮಳೆ ಬರುತ್ತೆ ಅಂದರೆ ಓವರ್ ಆಲ್ ಡಿಮ್ಯಾಂಡೇ ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದರಿಂದ ಮಾರ್ಕೆಟಲ್ಲಿ ಎಫ್ ಎಮ್ ಸಿ ಜಿಗೆ ಒಳ್ಳೆ ನ್ಯೂಸ್ ಇಲ್ಲ. ವರುಣ್ ಬೆವರೇಜಸ್, ದೇವಯಾನಿ ಇಂಟರ್ನ್ಯಾಷನಲ್ಸ್ ಈ ಥರ ಕಂಪನಿಗಳದೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀವಿ. ಇದೇನೆ ಇವತ್ತಿನ ಫಸ್ಟ್ ಅಪ್ಡೇಟ್. ಎರಡನೇ ದೊಡ್ಡ update, I D F C First Bank share holders ಏನು ಮಾಡಿಬಿಟ್ರು ಅಂದರೆ, ಸರಿ ನಿನ್ನ ದುಡ್ಡನ್ನ ಕೊಡು ಅಂತ ದುಡ್ಡನ್ನ ತಗೊಂಡ್ಬಿಟ್ರು ವಾರ್ಬರ್ಗ್ ಪಿಂಕಸಿಂದ. ಅದನ್ನು ಅಂತ ಡೈರೆಕ್ಟ್ ಅಪಾಯಿಂಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ರಿಜೆಕ್ಷನ್ ಮಾಡಿಬಿಟ್ಟು. ಇದೆಲ್ಲ ಲೈನಾಗಿ ರಿಜೆಕ್ಟ್ ಮಾಡಿದ್ದು ಇನ್ಸ್ಟಿಟ್ಯೂಷನ್ಸ್ ಇನ್ವೆಸ್ಟರ್ಸ್. ಇದರಿಂದ ಅರವತ್ನಾಲ್ಕು ಪರ್ಸೆಂಟ್ ಬಂದು ಜನ ಎಸ್ ಅಂತ ಹೇಳ್ಬಿಟ್ಟು. Below the seventy five percent required, fifty one percent of institutional investors ಇದಿಲ್ಲ, ವಾರ್ಬರ್ಗ್ ಪಿಂಕಸ್ ಡೆಟ್ ಔಟ್ ಅಂತ ಹೇಳ್ಬಿಟ್ಟು. Forty eight point seven in favour vote ಹಾಕಿದ್ದಾರೆ. ಈ ಪೇರ ನಾನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ನ ninety eight point six seven percent ಬಂದು ಐಡಿ ಹೇಳಿದ್ರೆ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಒನ್ ಪಾಯಿಂಟ್ ತ್ರೀ ತ್ರೀ ಅಗೇನ್ಸ್ಟಾಗಿ ಹೋಗ್ಬಿಟ್ಟು. ಇನ್ಶೂರೆನ್ಸ್ ಲೆಸ್ ಇನ್ವೆಸ್ಟರ್ಸು ಆಗಲ್ಲ ಅಂತ ಹೇಳಿದ್ರಿಂದ ಇವರು ಒಪ್ಕೋತಾ ಇದ್ದಾರೆ. ಆದರೆ ದುಡ್ಡು ಮಾತ್ರ ಕೊಟ್ಬಿಡಪ್ಪ ರಾಜ ಅಂತ ದುಡ್ಡು ಕೊಡೋ ಅಂಥ ಪ್ರಪೋಸಲ್ಸ್ಗೆ ಓಕೆ ಹೇಳಿದ್ದಾರೆ. ಏನಾಗುತ್ತೆ ಅಂತ ಕಾದಿದ್ದು ನೋಡೋಣ. ಮುಂದಿನ news Petronet L N G. Petronet L N ಜಿಯಲ್ಲಿ ಏನು ಅಂದರೆ ರೆವೆನ್ಯೂ ಕಡಿಮೆ ಆಗಿದೆ, ಅದರ ಪ್ರಾಫಿಟ್ ಜಾಸ್ತಿ ಆಗಿದೆ. ಏನಪ್ಪ ವಿಷಯ ಅಂತ ನಮ್ಮ ಜನರು ಚೆಕ್ ಮಾಡೋಕ್ಕೆ ಇದೆ. ಆರ್ಬಿನ್ ಹೋಗಿ ಅದನ್ನು ಚೆಕ್ ಮಾಡಿದ್ರಲ್ಲಿ ಇವತ್ತು ಕಾನ್ ಕಾಲ್ನು ಅಟೆಂಡ್ ಮಾಡಿದ್ವಿ. ಅದಕ್ಕೆ ಮುಂಚೆನೆ I C I C ಸೇಟೆ ಒಬ್ಬನು ಕೇಳಿದ್ದಾನೆ, ಮುಂದಿನ ವರ್ಷದಿಂದ ನಾವು ಬಂದು ಒಂದು ಗ್ಯಾರಂಟಿ ಬಾಂಡ್ ತಗೊಳ್ಳೋಣ ಅಂತ ಇದ್ದೀವಿ, ಇನ್ಮೇಲೆ ನಾವು ಮಾಡೋದಿಲ್ಲ, ನೋ ಕ್ಯಾಶ್ ಸೇಲ್ಸೆ, ಅದೆಲ್ಲ ಕಣ್ಮೋ ರೆವೆನ್ಯೂನ ಹೇಗೆ ಕಡಿಮೆ ಮಾಡಿ ನಿನ್ನ ಪ್ರಾಫಿಟ್ ಜಾಸ್ತಿ ಮಾಡುವೆ ಅಂತ ಕೇಳಿದ. ಅವನೇನು ಹೇಳ್ತಾನೆ, ಟ್ವೆಂಟಿ ಒನ್ ಟ್ವೆಂಟಿ ಟೂನಲ್ಲಿ ಫಿಕ್ಸೆಡ್ ಪೇಮೆಂಟ್ಗೆ ಬಂದಂಥ ದುಡ್ಡು ಈ ಸಿಕ್ಸ್ಟಿ ಕ್ರೋರ್ಸ್ನ ಈ ಮಾರ್ಕೆಟಲ್ಲಿ ಏರ್ಸಿದ್ದಾರೆ. ಬೇರೆದ್ರಲ್ಲಿ ಇನ್ನ ಬ್ಯಾಂಕ್ ಗ್ಯಾರಂಟಿ ಕೈ ಬಂದು ಬರುತ್ತಾ ಅಂತ ನೋಡೋಣ. ಡೈಲಿ ರೇಟು ಮೂರು ರೂಪಾಯಿ ಕೊಟ್ಟಿದ್ದಾರೆ. ಮಾರ್ಕೆಟಲ್ಲಿ ಇವತ್ತು ಡಮಾರ್ ಅಂತ ಒಂದು ಏಟ್ ಬಿತ್ತು. ಯುಕೋ ಬ್ಯಾಂಕಲ್ಲಿ ನಡೆದಂಥ ಫ್ರಾಡ್ ನೋಡಿರ್ತೀರ, ಚೀಫ್ನ ಅರೆಸ್ಟ್ ಮಾಡಿದ್ದಾರೆ. ಇದೇನೇ ಟ್ರಾನ್ಸ್ಪರೆಂಟ್ ಆಗಿ ಪಬ್ಲಿಕ್ ಸೆಕ್ಟರ್ ಕೆಲಸ ಮಾಡುವಂಥ ಲಕ್ಷಣ. ಸೊ ಇದನ್ನು ಅವಾಯ್ಡ್ ಮಾಡೋದು ನಿಮಗೂ ಬೆಟರ್. ಅದಾದಮೇಲೆ Kaveri Seeds ಟ್ರೆಡಿಷನಲ್ ಆಗಿ ಮಾರ್ಚ್ ವೆರಿ ಬ್ಯಾಡ್ ಕ್ವಾರ್ಟರ್. ಹೋದ ಸಲ ಮೈನರ್ ಪ್ರಾಫಿಟ್ಟು, ಅದಕ್ಕೆ ಹಿಂದಿನ ವರ್ಷನೇ ಲಾಸನ್ನು ಓಡಿತ್ತು ಈ ಕ್ವಾರ್ಟರ್. ಯಾಕಂದರೆ ಈ ಬೇಸಿಗೆ ಕಾಲದಲ್ಲಿ ಯಾರು ಈ ಸೀಡ್ನೆಲ್ಲ ತಗೊಳ್ಳೋದಿಲ್ಲ. ಅದರಿಂದ ಆ ಕ್ವಾರ್ಟರ್ನಲ್ಲಿ ಅವ್ರದ್ದು ಇಪ್ಪತ್ತು ಕೋಟಿ ರೂಪಾಯಿ ಲಾಸಿಗೆ ಲಾಸ್ ಗೊತ್ತಾಗಿದ ತಕ್ಷಣ ಈ ಶೇರ್ ಬೆಲೆಯನ್ನು ಹೊಡೆದು ಇಪ್ಪತ್ತಾರು ಟೈಮ್ಸ್ ಅರ್ನಿಂಗ್ಸು ಲೆಫ್ಟ್ ಬಿಟ್ಬಿಟ್ಟು ಸುಮ್ಮನೆ ನೋಡ್ತಾ ಇರೋದೇ ನಮಗೆ ಒಳ್ಳೆಯದು. ಅದಾದಮೇಲೆ IndusInd Bank ಬರೀ ಎಮ್ ಡಿನೂ ಸಿ ಇ ಒನು ಮಾತ್ರ ಮಾಡಿಲ್ಲ, ಇನ್ನು ನಾಲ್ಕು ಜನ ಸ್ಟಾಕ್ನ ಮಾರಿದ್ದಾರೆ. ನಾಲ್ಕು ಜನಕ್ಕೂ ನೀವು ಬಂದು ಪನಿಷ್ಮೆಂಟ್ ಕೊಡಬೇಕು ಅಂತ ಸೆಬಿಗೆ ಕೇಳ್ಕೊಂಡಿದ್ದಾರೆ. ಸೆಬಿ ಅವ್ರಿಗೆ ಪ್ರಶ್ನೆ ಮಾಡೋದು ಅದು IndusInd Bank ರಿಸಲ್ಟ್ಸ್ನ ಎಫೆಕ್ಟ್ ಮಾಡಲ್ಲ. ಏನಿದೆ ರಿಸಲ್ಟ್ ಬರೋವಾಗ ನೋಡೋಣ. ಇಲ್ಲ ಬೆಳಿಗ್ಗೆ ಒನ್ ಪರ್ಸೆಂಟ್ ಡೌನು, ಇಲ್ಲ ಒಂದು ಮೂರರ ಆಲೋಚಲ್ಲಿ ಒನ್ ಪರ್ಸೆಂಟ್ ಅಪ್ಪು, ಇಲ್ಲ ತಿರ್ಗಾ ಡೌನ್ ಆಗಿದೆ. ಇದನ್ನವ್ರು ಕೆಳಗಡೆಗೆ ಹೋಗಲೇ ನಾವು ಕನ್ಸಿಡರ್ ಮಾಡ್ಬೋದು. Rasna ಅಂತ ಹಳೆ ಕಾಲದಲ್ಲೆಲ್ಲ ಒಂದು ಡ್ರಿಂಕ್ ಇತ್ತು, ನೀವು ಅದನ್ನು ಕೇಳಿರ್ತೀರ. ಒಂದು ಪೌಡರ್ ಫಾರ್ಮಲ್ಲಿ ಬರುತ್ತೆ, ನೀರಲ್ಲಿ ಮಿಕ್ಸ್ ಮಾಡಿ ಕುಡಿತಾ ಇದ್ವಿ. ಹಾಲಿಡೇಸಲ್ಲಿ ಸೂಪರ್ ಆಗಿರುತ್ತೆ. ಈ Rasna ಡ್ರಿಂಕ್ ಅನ್ನೋದು privately held company, very profitable. ಅವ್ರೇನು ಮಾಡಿದ್ರು ಅಂದರೆ ಜಂಪಿಂಗ್ ಅಂತ ಒಂದು ಎಮ್ ಎನ್ ಸಿ ಕಂಪನಿನಲ್ಲಿದ್ದಂಥ ಬ್ರ್ಯಾಂಡ್ನ ತೊಗೊಂಡ್ಬಿಟ್ರು. ಬರೀ ಬ್ರ್ಯಾಂಡ್ ರೈಟ್ಸ್ನ ಮಾತ್ರ ತೊಗೊಂಡಿದ್ದಾರೆ. ನೂರೈವತ್ತು ಕೋಟಿ ರೂಪಾಯಿ ಹೇಗೆ ರಿಲಯನ್ಸ್ ಕ್ಯಾಂಪಲ್ಲಿ ತೊಗೊಂಡ್ರು ಅದೇ ಥರ ಡೀಲಲ್ಲಿ ತೊಗೊಂಡಿದ್ದಾರೆ. ಇಲ್ಲ ಬಾಟಲಲ್ಲಿ ಆ ಜಂಪಿಂಗ್ನ ಲಾಂಚ್ ಮಾಡ್ತಾರೆ ಅನ್ನೋದನ್ನೇ ಮಾರ್ಕೆಟ್ ಇದ್ರಲ್ಲಿ ಹೋಗ್ತಾ ಇದೆ. ಅದರಿಂದ ಜಂಪ್ಲಿಂಗ್ ಒರಿಜಿನಲಿ ಗೋದ್ರೇಜ್ ಬ್ರ್ಯಾಂಡ್ ಆಗಿತ್ತು. ಗೋದ್ರೇಜ್ ಅದನ್ನು ನಿಲ್ಲಿಸ್ಬಿಟ್ರು, ಇವ್ರು ಅದನ್ನು ತಿರ್ಗಾ ತೊಗೊಂಡ್ಬಿಟ್ರು. ಇದನ್ನು ಹೇಗೆ ಮತ್ತೆ ರೀಲಾಂಚ್ ಮಾಡ್ತಾರೆ ಅನ್ನೋದನ್ನು ಕಾದಿದ್ದು ನೋಡೋಣ. ಇದರಲ್ಲಿ ಭಯಂಕರ ಪ್ರೆಷರ್ ಬಂದು I T ಸಿಯಿಂದ ಬರುತ್ತೆ. ಯಾಕಂದರೆ ಜ್ಯೂಸ್ ಸೆಕ್ಟರಲ್ಲಿ ಅವರು ಇದ್ದಾರೆ. ಝೈಡರ್ ಲೈಫ್ ಸೈನ್ಸಸ್ಗೆ Zydus Wellness ಅಂತ ಒಂದು ಬ್ರ್ಯಾಂಡ್ ಇದೆ. ಅದರ ಕ್ಯೂ ಫೋರ್ ರಿಸಲ್ಟ್ಸ್ ಕೂಡ ಬಂದಿವೆ. ನೆಟ್ ಪ್ರಾಫಿಟ್ ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ, ಆಲ್ಮೋಸ್ಟು ನಾಲ್ಕು ಪರ್ಸೆಂಟ್ ಏರಿದೆ. ರೆವಿನ್ಯೂ ಹದಿನೇಳು ಪರ್ಸೆಂಟ್ ಏರಿದೆ. ಸೊ ಇದರಲ್ಲೇ ಗ್ಲುಕಾನ್ ಡಿ ಕಾನ್ಫಿಡೆಂಟ್ ಎಲ್ಲ ಇರುವಂಥ ಕಂಪನಿ. ನಮ್ಮ ಅಮ್ಮಗೆ ಈ ಆರ್ಟಿಫಿಷಿಯಲ್ ಸ್ವೀಟ್ಸನ್ನು ತೊಗೊಳಕ್ಕೆ ಹೋಗುವಾಗ ಈ ಮಾರ್ಕೆಟ್ ಡಾಮಿನೇಟ್ ಮಾಡ್ತು ಆ ಪ್ರಾಡಕ್ಟ್ನ ಅಂತ ಗೊತ್ತಾಯಿತು. ಇಲ್ಲಿ ಈ ಕಂಪನಿನ ಐವತ್ತು ರೂಪಾಯಿನ ನೋಡಿದ್ದೆ, ತಕ್ಕಂತ ತೊಗೊಂಡಿದ್ದೆ, ಒಂಬೈನೂರು ರೂಪಾಯಿವರೆಗೂ ಹೋಗ್ಬಿಡ್ತು. ಸ್ವಲ್ಪ ಶೇರ್ ಸಿ ಪಿ ಬಿನಿ ಅಂತ ನಾನು ನಿಮ್ಮ ಹತ್ರ ಹೇಳಿದ್ದೀನಿ. ಇದರಲ್ಲಿ ನಲ್ವತ್ತು ಪರ್ಸೆಂಟ್ ಬಂದು ಝೈಡರ್ ಲೈಫ್ ಸೈನ್ಸಸ್ ಓನರು. ಅದರಿಂದ ನಿಮ್ಮ ಹತ್ರ ಝೈಡರ್ ಲೈಫ್ ಸೈನ್ಸಸ್ ಶೇರ್ ಇದ್ದರೆ ಇದು ಆಟೋಮೆಟಿಕ್ಕಾಗಿ ಬರುತ್ತೆ. ಝೈಡರ್ ವೆಲ್ನೆಸ್ ಬಂದು ತರ್ಟಿ ಫೈವ್ ಟೈಮ್ಸ್ ಅರ್ನಿಂಗ್. ಈಗ ಬಂದು ಸ್ಪ್ಲಿಟ್ನ ಅನೌನ್ಸ್ ಮಾಡಿದ್ದಾರೆ. ಸ್ಪ್ಲಿಟ್ ಅನ್ನೋದು ಬ್ಯಾಲೆನ್ಸ್ ಶೀಟ್ನ ಅಫೆಕ್ಟ್ ಮಾಡಲ್ಲ. ರಿಸರ್ವ್ಸ್ ಇರೋದನ್ನ ತೆಗೆದು ಈಕ್ವಿಟಿ ಸೈಡಲ್ಲಿ ಹಾಕಿ ನಂಬರ್ ಆಫ್ ಶೇರ್ಸ್ನ ಏರ್ಸೋ ಅಂತ ಕೆಲಸ. ಅಂದರೆ ಹತ್ತು ರೂಪಾಯಿ ಫೇಸ್ ವ್ಯಾಲ್ಯೂ ಬದಲಾಗಿ ಎರಡು ರೂಪಾಯಿ ಫೇಸ್ ವ್ಯಾಲ್ಯೂ ಅಂದರೆ ಒಂದು ಶೇರ್ಗೆ ಐದು ಶೇರ್ ಸಿಗುತ್ತೆ. ನನಗೆ ನಿಜವಾಗ್ಲೂ ಲಕ್ಕಿ ಡೇನೇ ಅದು. ಬಟ್ ಇದನ್ನು ನೀವು ಹುಡುಕೊಂಡು ಹೋಗಿ ಕನ್ಸಿಡರ್ ಮಾಡಬೇಕು ಅಂತ ಯಾವ ಅವಶ್ಯಕತೆಯೂ ಇಲ್ಲ. ಓ ಝೈಡರ್ ಲೈಫ್ ಸೈನ್ಸಸ್ನ ಕನ್ಸಿಡರ್ ಮಾಡಿದ್ರೇನೆ ಈ ವೆಲ್ನೆಸ್ನ ತೊಗೊಂಡಿರೋ ಥರ ಅರ್ಥ. ಅದರಿಂದ ಆಸರ ಪಟ್ಟು ಸಫರೇಟಾಗಿ ತೊಗೊಂಡು ಯಾವ ಅರ್ಥನೂ ಇಲ್ಲ. ಇವತ್ತು ಇಷ್ಟೇನೇ ನ್ಯೂಸು.
ಓವರ್ಆಲ್ ಆಗಿ ಮಾರ್ಕೆಟು ವೀಕ್ ಆಗೇ ಇದೆ, ವೀಕ್ ಆಗಿ ಇರುತ್ತೆ, ಅದೇನೇ ಎಕ್ಸ್ಪೆಕ್ಟೆಡ್. ಅದು ಇವತ್ತೇ ಮುಗಿಯುತ್ತಾ ನಾಳೆನೇ ಮುಗಿಯುತ್ತಾ ಅನ್ನೋದು ಗೊತ್ತಿಲ್ಲ. ಇವಾಗ ನಾವು ಮೊನ್ನೆ ಹೋದಾಗ ತುಂಬ ಜನ ಏನು ಹೇಳಿದ್ರು ಅಂದರೆ, ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ದಾಟ್ಬಿಡ್ತು, ಬೇರೆ ಸಾವಿರದ ಐನೂರು ಪಾಯಿಂಟ್ ಇಲ್ಲಿಗೆ ಬರುತ್ತೆ. ಅವ್ರ ಹತ್ರ ಹೇಳಿದ್ದೆ ನಾನು ನಿಮ್ಮರನ್ನು ಹೇಳ್ತಾ ಇದ್ದೀನಿ, ಮಾರ್ಕೆಟಲ್ಲಿ ಅರ್ನಿಂಗ್ಸ್ ಇಲ್ಲ ಅಂದರೆ ಪ್ರೈಸಸ್ ಸಸ್ಟೈನ್ ಆಗೋದಕ್ಕೆ ಆಗಲ್ಲ. ಅರ್ನಿಂಗ್ಸ್ನ ತಗೊಂಡು ಬನ್ನಿ, ಆಮೇಲೆ ಪ್ರೈಸಸ್ನ ಹೋಗೋಣ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಸಂಬಂಧಿಕರಿಗೆ ಕಳಿಸಿ, ಅವ್ರನ್ನ ನೋಡೋದಕ್ಕೆ ಹೇಗೆ. ಧನ್ಯವಾದಗಳು.